ಅದ್ಭುತವಾಗಿ ಮಾಡಿದ್ದಾರೆ. ಎಂಟೈರ್ ಯಾರ್ಯಾರು ಕಾಸ್ಟಿಂಗ್ ಮಾಡಿದ್ರು ಎಲ್ಲರದು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಎಲ್ಲೂ ನಮ್ಗೆ ಬೋರ್ ಅನ್ಸಲ್ಲ. ಸೊ ಕನ್ನಡ ಚಿತ್ರಮಂದಿರಕ್ಕೆ ಬನ್ನಿ, ಕನ್ನಡ ಚಿತ್ರಮಂದಿರ ನೋಡಿ ಎಂಕರೇಜ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಬಟ್ ಸಖತ್ತಾಗಿದೆ ಮೂವಿ, ಎಲ್ಲೂ ಬೋರ್ ಅನ್ಸಲ್ಲ. ಸೂಪರ್, ಆಲ್ the best ಎಲ್ಲರಿಗೂ.
ಜೊತೆಗೆ ಎತ್ತಿಡಿದ ಒಂದು ವಿಷಯನ ಒಂದು ಸೆರೆ ಹಿಡಿದು ಮೂವಿ ಮಾಡಿದ್ದಾರೆ ಡಾಕ್ಟರ್ ರಾಜ್ಕುಮಾರ್.
ಸರ್, ಮೂವಿ ಹೇಗಿತ್ತು ಸರ್? ಹೇಳಿ. ಚೆನ್ನಾಗಿತ್ತು. ಮತ್ತೆ ಅದು ಹೇಳಿ ಸರ್, ನೋಡಿದಿರ್ತಾನೆ. ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಹೀರೋ ಹಾಂ
ಸ್ಟೋರಿ ಚೆನ್ನಾಗಿದೆ, ಮೆಸೇಜ್ ಒಳ್ಳೆ.
ಸರ್, ಮೂವಿ
ತುಂಬಾ ಅದ್ಭುತವಾಗಿದೆ. ಏನು ಈಗಲೂ ಈಗಿನ ಕಾಲದಲ್ಲಿ ಮೇಲು ಕೀಳು ಅನ್ನೋದು ಏನು ಜಾತಿ ಇದಿದೆ, ಅದನ್ನ ಈ ಚಿತ್ರದಲ್ಲಿ ತುಂಬಾ ಅದ್ಭುತವಾಗಿ ತೋರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇಂಥ ಫಿಲಂಗಳು ಹೆಚ್ಚಾಗಿ ಬರಬೇಕು. ಈಗಲೂ ಏನು ಮೇಲು ಕೀಳ ಪದ್ಧತಿನ ಬಿಡಬೇಕು ಅಂತ ಹೇಳ್ತಾ ಇದೊಂದು ಎರಡು ಮಾತು. ತುಂಬಾ ಅದ್ಭುತವಾಗಿದೆ.
ಸರ್, ಮೂವಿ ಹೇಗಿತ್ತು ಸರ್? ಹೇಳಿ.
ತುಂಬಾ ಚೆನ್ನಾಗಿದೆ ಮೇಡಮ್. ಈಗಿನ ಕಾಲಕ್ಕೆ ತುಂಬಾ ಚೆನ್ನಾಗಿ ಪ್ರಯತ್ನ ಪಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಒಳ್ಳೆ ನಟನೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಎಲ್ಲ ನೋಡ್ಲೇಬೇಕಾಗಿದೆ.
ಸರ್, ಮೂವಿ ಹೇಗಿತ್ತು ಸರ್? ಹೇಳಿ.
ಕನ್ನಡ ಚಿತ್ರರಂಗದಲ್ಲಿ ಬಹಳಷ್ಟು ಚಿತ್ರಗಳು ಬಂದಿದ್ದಾವೆ. ಇದರಲ್ಲೇ ಒಂದು ವಿಭಿನ್ನವಾದ ಒಂದು ಚಿತ್ರವನ್ನು ಮೂಡಿಸಿದ್ದಾರೆ. ಏನಂದ್ರೆ ಯಾವುದೇ ಜಾತಿ ಭೇದ, ಯಾವ್ದನ್ನ ದೇವಸ್ಥಾನಕ್ಕೆ ಹೋದ್ರೆ ಯಾವ ರೀತಿ ಅಸ್ಪೃಶ್ಯರನ್ನ ಹೊರಗಡೆ ಇಟ್ಟು ಮಾ ಇದು ಮಾಡ್ತಾರೆ ಅಂತಕ್ಕಂಥದ್ದನ್ನ ಇಲ್ಲಿ ಎತ್ತಿ ಹಿಡಿದು ತೋರಿಸಿದ್ದಾರೆ. ಎಲ್ಲರೂ ಇದನ್ನು ತಿಳ್ಕೋಬೇಕು, ನೋಡಬೇಕು, ಬಂದೆಲ್ಲ ನೋಡಿ. ಚೆನ್ನಾಗಿದೆ. All the best.
Sir, movie ಹೇಗಿತ್ತು ಸರ್? ಹೇಳಿ.
ಎಲ್ಲ
ಮೇಡಮ್, ಮೂವಿ ಹೇಗಿತ್ತು ಹೇಳಿ. ಯಾವ ಸೀನ್ ಇಷ್ಟ ಆಯ್ತು ನಿಮಗೆ?
ಹೇಳಿದ ಥೀಮ್ಸ್ ಇಷ್ಟ ಆಯ್ತು, ಹೀರೋಯಿನ್ ಹೇಳಿದ ಥೀಮ್ಸ್ ಇಷ್ಟ ಆಯ್ತು.
ಹೇಗಿತ್ತು ಹೇಳಿ.
ಮಾಹಿತಿ ಚೆನ್ನಾಗಿ ಕೊಟ್ಟಿದ್ದಾರೆ. ಮೂವಿ ನೋಡ್ಬೇಕು, ಸಖತ್ತಾಗಿದೆ ಮೇಡಮ್.
ಹೇಗಿತ್ತು ಸರ್?
ಸೂಪರ್ ಆಗಿತ್ತು ಹಂಡ್ರೆಡ್ ಡೇಸ್.
ಸರ್, ಮೂವಿ ಹೇಗಿತ್ತು ಸರ್? ಹೇಳಿ. ಹೇಗಿತ್ತು ಹೇಳಿ ಸರ್. ತಮ್ಮ ಮೂವಿ ಹೇಗಿತ್ತು ಹೇಳಿ.
ಮೇಡಮ್, ಮೂವಿ ಎಲ್ಲ ಸೂಪರ್ ಆಗಿದೆ. ಒಂದ್ ಬೇಜಾರಂದ್ರೆ ಹುಡುಗ ಹುಡುಗಿ ಇಬ್ರು ಒಟ್ಟಿಗೆ ಸೇರ್ಲಿಲ್ಲ.
ಹಾಂ ಅದು ಸ- ಬೇಜಾರಾಯ್ತಾ? ಮೂವಿ ಹೇಗಿತ್ತು ಹೇಳಿ ಸರ್. ಸರ್, ಮೂವಿ ಹೇಗಿತ್ತು ಹೇಳಿ.
ಮೂವಿ ಸೂಪರ್ ಆಗಿದೆ, ನೋಡ್ಬೋದು.
ಸರ್, ಮೂವಿ ಹೇಗಿತ್ತು ಹೇಳಿ ಸರ್.
ಮೇಡಮ್, ಸೂಪರ್ ಆಗಿ ಬಂದಿದೆ. ಒಂದು ಅಡ್ವಾನ್ಸ್ ಮೂವಿ ಅನ್ಬೋದು ಇದ್ರ ಬಗ್ಗೆ. ಯಾಕಂದ್ರೆ ಎಲ್ಲರೂ ಪಿಕ್ಚರ್ ಮಾಡ್ತಾರೆ, ಮಾಡೋದ್ರ ಬಗ್ಗೆ ಹೇಳಲ್ಲ. ಎಲ್ಲೆಲ್ಲಿ ನೋವಾಗಿರುತ್ತೆ, ಆ ನೋವಿನಿಂದ ಯಾರ್ಯಾರು ಅನುಭವಿಸಿದ್ದಾರೆ, ಒಂದು ನೀರಾಗ್ಲಿ, ಜಾತಿ ಮತ್ತೊಂದಾಗ್ಲಿ, ಇದರಿಂದ ಎಲ್ಲರಿಗೂ ಒಂದು ಒಳ್ಳೆ ಏನಂತಾರೆ, ಒಳ್ಳೆ ನ್ಯೂಸ್ ಅಂತ ಹೇಳ್ಬೋದು, ಇಲ್ಲ ಒಳ್ಳೆ ವಿಷಯ ಅಂತ ತಿಳ್ಕೊಬೋದು, ಏನಾದರೂ ತಿಳ್ಕೊಬೋದು. ಬಟ್ ಸೂಪರ್ ಆಗಿ ಬಂದಿದೆ.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು ಸರ್?
ಹೀರೋ ಅಲ್ಟಿಮೇಟ್. ಸಂತು ಅವರು ಸಖತ್ತಾಗಿ ಮಾಡಿದ್ದಾರೆ. ಅವರು ಮಾಡಿರೋ ಆ್ಯಕ್ಟಿಂಗ್ ಆದರೂ ಸೂಪರ್. ಯಾರಿಗೂ ಕಂಪ್ಯಾರಿಸನ್ ಮಾಡಂಗಿಲ್ಲ. ಆದರೂ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲದೂ ಚೆನ್ನಾಗಿ ಬಂದಿದೆ.
Thank ಹಾಂ
super. ರೆಡ್ಡು ಎಲ್ಲದು ರೆಡ್, ಹಾಗೆ ಜಾತಿ ಎಲ್ಲದು ಒಂದೇ.
ಹಾಂ ಹೌದು.
ಮೇಲ್ ಜಾತಿ ಕೀಳು ಜಾತಿ ಅಂತ ಇನ್ನೂ ಇದೆ ಪುರಾತನ ಕಾಲದ್ದು. ಅದು ಸಾವಲ್ಲಿ ಎಂಡ್ ಆಯ್ತು, ಆಗ್ಬಾರ್ದಾಗಿತ್ತು. ಬಟ್ ಸಿನಿಮಾ ನೋಡಿದವರು ಒಂದು ಏನಾದರೂ ತಗೊಂಡೋಗ್ತಾರೆ ಮೆಸೇಜು.
ತುಂಬಾ ಚೆನ್ನಾಗಿದೆ. ಸಂತೋಷ್ ಅಣ್ಣ ಸಾತ್ವಿಕ್ ಆಕ್ಟಿಂಗ್ ಸೂಪರ್. ಹೊಸಬ ಅಂತ ಅನ್ಸೋದೇ ಇಲ್ಲ, ಆ ಥರ ಆಕ್ಟಿಂಗ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ಒಳ್ಳೆ ಹಾಡುಗಳಿದೆ. ಆ, ನಿಜವಾಗ್ಲೂ ಇಂಥ ಹೀರೋಗಳು ಬರಬೇಕು, ಮುಂದೆ ಬೆಳಿಬೇಕು. ಹೊಸಬ್ರಿಗೆ ಸಪೋರ್ಟ್ ಮಾಡಿ. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ. ನಾನು, ನನ್ನ ಮಗ, ನಮ್ಮ ಹೆಂಡತಿ ಬಂದಿದ್ದೀವಿ, ಸಖತ್ ಎಂಜಾಯ್ ಮಾಡಿದ್ದೀನಿ.
ಏ ಚಿನ್ನ, ಚಿನ್ನಮ್ಮ, ಇಲ್ಲಿ ಇಲ್ಲಿ ಇಲ್ಲಿ.
ಹಾ, ಏನ್ ಮೇಡಮ್? ಹಾ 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 ರಿಚುನ್ ಗೌಡ.
ಸರ್, ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಹೀರೋ ಹೀರೋ ಮೇಡಮ್ ಒಂದು ಇಪ್ಪತ್ತೈದು ಸಿನಿಮಾ ಮಾಡಿರ್ಬೇಕೇನೋ, ಆ ಥರ ಮಾಡಿದ್ದಾರೆ ಆಕ್ಟಿಂಗು.
ಹಾಂ, ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಹಾಂ
ಬಟ್ ಏನಂದ್ರೆ ಆ ಒಂದು ಧಾರಾವಾಹಿಲೂ ಅವ್ರು ಕಾಣಿಸಿಲ್ಲ ಸಂತೋಷ್ ಅಣ್ಣವರು. ಒಂದು ಯಾವುದೇ ನಟನೆ ತರಬೇತಿ ಪಡೆದಿಲ್ಲ. ಮೊದಲನೇ ಸಿನಿಮಾದಲ್ಲೇ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಆಗಿದ್ದಾರೆ, ಗೆದ್ದಿದ್ದಾರೆ ನಟನೆನಲ್ಲೂ.
ಗೆದ್ದಿದ್ದಾರೆ, ಗೆದ್ದಿದ್ದಾರೆ. ಪೈಸಾ ವಸೂಲ್, Acting super.
Sir,
super ನೋಡಿ, ಕ್ರೌಡ್ ನೋಡಿ ಹೇಗಿದೆ, ಸಖತ್ತಾಗಿದೆ ಸಿನಿಮಾ.
ಧನ್ಯವಾದ. ಈಗ ಹೇಗೆಂದ್ರೆ, ಈಗ ನೋಡಿ, ಈಗ ಸಮಾಜದಲ್ಲಿ ನಾವು ಕೆಲವೊಂದು ನಡೆಯೋದು ನಮ್ ಹೊರಗಡೆ ನಮ್ಗೆ ಏನು ಗೊತ್ತಾಗಲ್ಲ.
ಹೌದು,
ಇಂಥ ಒಂದು ಹೊಸ ಪ್ರಯತ್ನ, ಪ್ರೊಡ್ಯೂಸರ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಇಂಥ ಒಂದು ಒಳ್ಳೆ ಮೆಸೇಜ್ ಇಟ್ಟಿದ್ದಾರೆ. ಇಂಥ ಮೆಸೇಜು ಪ್ರತಿಯೊಬ್ಬರು ಪ್ರೇಕ್ಷಕರು ಬಂದು ನೋಡ್ಬೇಕು. ನಮ್ಮ ಸಂತೋಷ್ ಅಣ್ಣ ಅಂತೂ ಬಹಳ ಚೆನ್ನಾಗಿ ಮಾಡಿದ್ದಾರೆ. ನಾಯಕಿ ಆಗಿರ್ಬೋದು, ಒಂಥರ ಡೈರೆಕ್ಟರ್ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಒಳ್ಳೆ ಒಂದು ಸಿನಿಮಾಕ್ಕೆ ದುಡ್ಡು ಹಾಕಿದ್ದಾರೆ. ಇಂಥ ಒಂದು ಒಳ್ಳೆ ಸಿನಿಮಾಕ್ಕೆ ದುಡ್ಡು ಹಾಕಿದ್ದಾರೆ. ಪ್ರತಿಯೊಬ್ಬರು ಪ್ರೇಕ್ಷಕರು ಕನ್ನಡ ಚಿತ್ರವನ್ನ ಕನ್ನಡ ಸಿನಿಮಾದ ಥಿಯೇಟರ್ ಅಲ್ಲೇ ಬಂದು ನೋಡ್ಬೇಕು. ಇಂಥ ಇಂಥ ಟೀಮನ್ನ ನಾವೆಲ್ಲರೂ ಬೆಳೆಸ್ಬೇಕಂತ ಖುಷಿ ಪಡ್ತೀನಿ. All the best Santosh, thank you.
thank you. ಜನರ ಮಧ್ಯೆ ಮೂವಿ ನೋಡಿದ್ರಿ ಸರ್, ಯಾವ ಥರ ಅನಿಸ್ತು ನಿಮಗೆ?
ಆ್ಯಕ್ಚುಲಿ ಇದು ನಮ್ಮದು ಸೆಕೆಂಡ್ ಮೂವಿ. ನಾವು ಫಸ್ಟ್ ಮೂವಿಗಿನ್ನ ಈ ಮೂವಿ ನಾವು ತುಂಬ ಎಫರ್ಟ್ ಜಾಸ್ತಿ ಹಾಕಿದ್ದೀವಿ ಅಂತ ಇವಾಗ ಮೂವಿ ನೋಡಾದ್ಮೇಲೆ ನನಗೂ ಇನ್ನೊಂದು ಅನಿಸ್ತು. ನಾವು ಪರ್ಸ್ನಲ್ ಆಗಿ ನೋಡೋದಕ್ಕೆ, ಇಲ್ಲಿ ಬಂದು ಜನಗಳ ಮಧ್ಯೆ ನೋಡೋದಕ್ಕೆ ತುಂಬ ಡಿಫ್ರೆನ್ಸ್ ಇರುತ್ತೆ. ನಾವು ಸ್ಟುಡಿಯೋದಲ್ಲಿ ನೋಡಿದಾಗ ಏನಪ್ಪ ಜನ ಹೆಂಗೆ ತಗೊಳ್ತಾರೆ ಏನೋ ಅನ್ನೋದು ಭಯ ಇತ್ತು. ಬಟ್ ಇವತ್ತು ಇಲ್ಲಿ ಜನ ಇಷ್ಟು ಖುಷಿಯಾಗಿದೆ. ಲಾಸ್ಟ್ ಒಂದು ಮೆಸೇಜ್ ಇದೆ ಅಲ್ಲ, ಆ ಮೆಸೇಜಿಗೆ ಜನ ಇಷ್ಟು ಖುಷಿ. ನನಗೂ ನೋಡಿ ಒಂಥರ ಇವಾಗೂ ಮೈಯೆಲ್ಲ ರೋಮಾಂಚನ ಅನಿಸ್ತಾ ಇದೆ.
ಬೂಮ್ ಬಸ್.
ಸೊ ಅದು ನನಗೆ ಇಷ್ಟ ಆಗಿದೆ ಮೈನು. ನಮ್ಮ ಜನಗಳು ಈ ಥರ ಮೂವಿಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಡ್ತೀನಿ. ನಾವು ಯಾವುದೇ ಕಾರಣಕ್ಕೂ ಕಮರ್ಷಿಯಲ್ ಮೂವಿ ಮಾಡಬಾರ್ದು ಅಂದ್ಬಿಟ್ಟೆ ಈ ಥರ ಮೂವಿ ಹೋಗಿದ್ದು. ಯಾಕಂದ್ರೆ ಫಸ್ಟ್ ಮೂವಿ ಸ್ವಲ್ಪ ಕಮರ್ಷಿಯಲ್ ಲವ್ ಸಬ್ಜೆಕ್ಟ್ ಇತ್ತು. ಸೊ ಇಲ್ಲಿ ಕಮರ್ಷಿಯಲ್ ಲವ್ ಸಬ್ಜೆಕ್ಟ್ ವಿತ್ ಒಂದು ಮೆಸೇಜ್ ಕೊಡಲೇಬೇಕು ಅಂತ ಹೇಳಿ ಒಂದು ಸಿನಿಮಾ ಮಾಡಿರೋದು. ಸೊ ಈ ಮೆಸೇಜ್ ಎಲ್ಲರೂ ಇಷ್ಟಪಡ್ತಾರೆ ಅಂದ್ಕೊಂಡಿದ್ದೀನಿ. ಆ ಮೆಸೇಜ್ನ ಪಾಸಿಟಿವ್ ಆಗಿ ತಗೊಳ್ತಾರೆ ಅಂದ್ಕೊಂಡಿದ್ದೀವಿ. ನಮ್ಮ ಮೂವಿ ತಂಡದ ಕಡೆಯಿಂದ ಎಲ್ಲನ ಮಿಸ್ಟೇಕ್ ಆಗಿದ್ರೆ ಅದಕ್ಕೆ ಕ್ಷಮೆ ಇರಲಿ. ಎಲ್ಲರೂ ಬಂದು ಸಿನಿಮಾ ನೋಡಿ ನಮಗೆ ಪ್ರೋತ್ಸಾಹಿಸಿ. Thank you.
ಚಿನ್ನ ಅಮ್ಮ,
ಇವರು ಆ್ಯಕ್ಟ್ ಮಾಡಿದ್ದಾರೆ ಮೂವಿಯಲ್ಲಿ.
ಚಿನ್ನಮ್ಮ ಹೇಳಮ್ಮ,
ಮಾತಾಡೋಣ.
ಮಾತು ಬರ್ತಾ ಇಲ್ಲ ಮೂವಿ ನೋಡಿ.
ಎಂಜಾಯ್ చేస్తా
ಚಿನ್ನಮ್ಮ,
ಎಂಜಾಯ್ ಮಾಡಿದ ಮೂವಿ ನೋಡಿ. ನಿನ್ನ ಕ್ಯಾರೆಕ್ಟರ್ ಇಷ್ಟ ಆಯ್ತಾ ಹಂಗಂದ್ರೆ?
ಅವನು ಹಂಗೆ ಮಾಡಿದ ತಕ್ಷಣ ನನಗೆ ಇಷ್ಟ ಆಯಿತು. ಹಾಂ, ಹೇಳಿ ಮೇಡಮ್, ಮೂವಿ ಹೇಗಿತ್ತು?
ತುಂಬಾ ಚೆನ್ನಾಗಿದೆ.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಹೀರೋ ಆಕ್ಟಿಂಗು ಚೆನ್ನಾಗಿದೆ, ವಿಲನ್ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು.
ಚೆನ್ನಾಗಿತ್ತು. ಮೇಡಮ್, ಮೂವಿ ಹೇಗಿತ್ತು?
ಆಕ್ಚುಲಿ ತುಂಬಾ ಒಳ್ಳೆ ಮೂವಿ ಅಂತ ಹೇಳ್ಬೋದು, because this is for social cause ಅಂತ ಮಾಡಿರೋದು. ಸೊ ಒಂದು ಒಳ್ಳೆ ಮೆಸೇಜ್ ಇದೆ. ನಮ್ಮ ಜನಗಳು ಈಗಲೂ ಕೂಡ ಅಸ್ಪೃಶ್ಯತೆ ಅದು ಇದು ಅಂತ ಎಲ್ಲ ಇದು ಮಾಡ್ತಾ ಇರ್ತಾರೆ. ಸೊ ಈಗ ಈಗಲಾದ್ರೂ ಸ್ವಲ್ಪ ಅರ್ಥ ಮಾಡ್ಕೊಂಡು ಈಗಲಾದ್ರೂ ಸ್ವಲ್ಪ ಬದಲಾಗಬೇಕು ಅಂತ ಬಯಸ್ತೀನಿ.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ, ಹೀರೋದು ಚೆನ್ನಾಗಿದೆ, ಮತ್ತೆ ಹೀರೋಯಿನ್ದು ತುಂಬಾ ಚೆನ್ನಾಗಿದೆ, ಮತ್ತೆ ಕಾಸ್ಟ್ಯೂಮ್ಸ್ ತುಂಬಾ ಇಷ್ಟ.
ಮ್ಯಾಮ್, ಮೂವಿ ಹೇಗಿತ್ತು ಹೇಳಿ ಮೇಡಮ್. ಮ್ಯಾಮ್ ಮ್ಯಾಮ್ ಮೂವಿ ಹೇಗಿತ್ತು?
ಚೆನ್ನಾಗಿದೆ, ಸೀನ್ ಚೆನ್ನಾಗಿದೆ.
ಯಾವ ಸೀನ್ ಇಷ್ಟ ಆಯ್ತು ನಿಮಗೆ? ಹಾಂ,
ಅಂದ್ರೆ ಎಲ್ಲ ಆಲ್ಮೋಸ್ಟ್ ಚೆನ್ನಾಗಿದೆ. ಯಾವ್ದು ಇಂಥದ್ದು ಪರ್ಟಿಕ್ಯುಲರ್ ಅಂತ ಹೇಳಕ್
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು ಮೇಡಮ್? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? Hero hero
hero acting ತುಂಬಾ ಚೆನ್ನಾಗಿತ್ತು. ರಶ್ಮಿ ಅವ್ರ ಆಕ್ಟಿಂಗು ಚೆನ್ನಾಗಿತ್ತು. ಹೀರೋಯಿನ್ ಚೆನ್ನಾಗಿ ಮಾಡಿದ್ರು.
ಸರ್, ಮೇಡಮ್ ಅವರ ಮೂವಿ ಹೇಗಿತ್ತು ಹೇಳಿ ಮೇಡಮ್ ಅವರೇ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಸಾರಿಕಾ ಮಾತಾಡ್ತಾ ಇದ್ದೀನಿ. ಈಗ ತಾನೇ ಜಸ್ಟ್ ಕನಸೊಂದು ಶುರುವಾಗಿದೆ ಅಂತ ಒಂದು ಸಿನಿಮಾನ ನೋಡ್ಕೊಂಡು ಬಂದಿದ್ದೀನಿ. ಸೊ ಫಸ್ಟ್ ನಮ್ಮ ಡೈರೆಕ್ಟರು, ನಮ್ಮ ಸಹರಾ ಸಿನಿಮಾ ಡೈರೆಕ್ಟರು ಅಂಜೇಶ್ ಭಗವತ್ ಅಂತ, ಅವರು ಇಂಥ ಒಂದು ಒಳ್ಳೆ ಕಾನ್ಸೆಪ್ಟನ್ನು ನಮಗೆ ಕನ್ನಡ ಇಂಡಸ್ಟ್ರಿ ಕೊಟ್ಟಿದ್ದಾರೆ ಅನ್ನೋದು ತುಂಬ ಖುಷಿ ಆಗ್ತಾ ಇದೆ. ಯಾಕಂತಂದ್ರೆ ಒಂದು ಒಳ್ಳೆ ಸೋಷಿಯಲ್ ಕಾಸ್ ಇಟ್ಕೊಂಡು, ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಇವತ್ತಿನ ತನಕನೂ ಅವ್ರು ಇಂಥ ಇನ್ಸಿಡೆಂಟ್ಗಳನ್ನ ನಡೀತಾ ಇದೆ, ಎಷ್ಟೋ ಹಳ್ಳಿಗಳಲ್ಲಿ ನಡೀತಾ ಇದೆ, ಎಷ್ಟೋ ರಿಸಾಲ್ವ್ ಆಗಿಲ್ಲ.
ಹೌದು.
ಸೊ ಆ ಒಂದು ಸೆನ್ಸಿಟಿವ್ ಟಾಪಿಕ್ ಅನ್ನ ಇಟ್ಕೊಂಡು ಯಾವ ರೀತಿ ಜನಗಳಿಗೆ ಪೋರ್ಟ್ರೇ ಮಾಡಬೇಕು ಅನ್ನೋದು it's very challenging. So ನನಗೆ ಆಸ್ ಅನ್ ಆರ್ಟಿಸ್ಟ್ ನನಗೆ ಲಾಸ್ಟ್ ಕ್ಲೈಮ್ಯಾಕ್ಸ್ ನೋಡ್ಬೇಕಾದ್ರೆ ಲಿಟ್ರಲಿ ನನ್ನ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಯಾಕಂತಂದ್ರೆ ಈ ಥರದ್ದೆಲ್ಲ ಇನ್ನೂ ನಡೀತಾ ಇದೆ, ಈ ಸೊಸೈಟಿ ನಾವು ಬದುಕ್ತಾ ಇದೀವಿ ಅಂತ. ಸೊ ಒಂದು ಒಳ್ಳೆ ಸೋಷಿಯಲ್ ಮೆಸೇಜ್ ಜೊತೆಗೆ ಕನಸೊಂದು ಶುರುವಾಗಿದೆ ಥಿಯೇಟರ್ಗೆ ಬಂದಾಗಿದೆ. ದಯವಿಟ್ಟು ನಮ್ಮ ಕನ್ನಡ ಸಿನಿಮಾನ ನೀವೆಲ್ಲ ಥಿಯೇಟರ್ಗೆ ಬಂದು ಸಪೋರ್ಟ್ ಮಾಡಿ. Thank you so much sir.
Thank you, thank you. ನೀವು ಬಂದಿದ್ದಕ್ಕೆ thank you.
ನೀವು ಬಂದಿದ್ದಕ್ಕೆ ನಾನು ಇಂಥ ಒಂದು ಸಿನಿಮಾ ಕೊಟ್ಟಿದ್ದಕ್ಕೆ ನನಗೆ ತುಂಬಾ ಖುಷಿ ಇದೆ, ಹೆಮ್ಮೆ ಇದೆ. Thank you so much.
Thank you.
Sir, ನೀವೊಂದೆರಡು ಮಾತಾಡಿ.
ಹಾಂ ಮೇಡಮ್, ಅದೇ ಮೇಡಮ್, ಎಲ್ಲ ಜನಗಳು ನೋಡಿದ್ರು, ಆ, ತುಂಬಾ ಇಷ್ಟಪಟ್ಟಿದ್ದಾರೆ. ಒಳ್ಳೆ ಮೆಸೇಜ್ ಇದೆ ಅಂತಾನೆ ಹೇಳ್ತಾ ಇದ್ದಾರೆ. ಸೊ ಎಲ್ಲ ನೀವು ಪ್ರಮೋಟ್ ಮಾಡಿ, ಆ, ಜನಗಳಿಗೆ ರೀಚ್ ಮಾಡಿಸಿ, ಅದು ನಿಮ್ಮ ಕೈಯಲ್ಲಿದೆ. Thank you.